ಶ್ರೀರಂಗಪಟ್ಟಣ ದಸರಾ ಒಂದು ಲಾಂಛನವನ್ನು ಬಿಡುಗಡೆ ಮಾಡಿದ್ದೀವಿ ಈಗಾಗಲೇ ನಿಗದಿಯಾದಂತೆ ದಿನಾಂಕ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಎರಡೂವರೆಗೆ ದಸರಾ ಉದ್ಘಾಟನಾ ಕಾರ್ಯಕ್ರಮ ನಿಗದಿಯಾಗಿದೆ ನಮ್ಮ ಟಿ ಎಸ್ ನಾಗಾಭರಣವರು ಅತ್ಯಂತ ಹಿರಿಯ ನಿರ್ದೇಶಕರು ಸಂಗೀತಕಾರರು ಚಲನಚಿತ್ರ ರಂಗದಲ್ಲಿ ಅವರದೇ ಆದಂಥ ಅನುಭವ ಇರ್ತಕ್ಕಂಥವರು ಅವರನ್ನ ಉದ್ಘಾಟನೆಗೆ ಶಾಸಕರು ಜಿಲ್ಲಾಧಿಕಾರಿಗಳು ನಾವು ಎಲ್ಲ ಸೇರಿ ಆಹ್ವಾನವನ್ನು ಕೊಟ್ಟಿದ್ದು ಅವರು ಒಪ್ಪಿದ್ದಾರೆ ಅದನ್ನು ಸಹ ನಿಮ್ಮ ಮುಂದೆ ನಾನು ಹೇಳ್ತಾ ಇನ್ನು ಮುಂದುವರೆದು ನೀವು ಹೇಳಿದ ಪ್ರಶ್ನೆಗೆ ಎ ಎಸ್ ಪಿ ವರ್ಗಾವಣೆ ಅವರ ಅವಧಿ ಮುಗಿದಿದೆ ಕಳೆದ ಆರೇಳು ತಿಂಗಳಿಂದನೇ ವರ್ಗಾವಣೆಗೆ ಇಲಾಖೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ನಾನು ಸಹ ಅವರಿಗೆ ಒಂದು ಐದಾರು ತಿಂಗಳು ಮುಂದುವರಿಸಿ ಅಂತ ಹೇಳಿದ್ದೆ ಹೋಮ್ ಮಿನಿಸ್ಟ್ರಿಗೆ ಮುಂದುವರಿಸಿದ್ರು ಬಹುಶಃ ಡಿಸೆಂಬರ್ ಗಂಟ ಮುಂದುವರಿಸಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡಿದ್ದೆ ಮಧ್ಯದಲ್ಲಿ ವರ್ಗಾವಣೆ ಬೇರೆ ವರ್ಗಾವಣೆ ಆಗೋ ಸಂದರ್ಭ ಇದಾಗಿದೆ ಈ ತಿಮ್ಮಯ್ಯನವರು ವರ್ಗಾವಣೆಗೂ ಗಣಪತಿ ವಿಸರ್ಜನಾ ಸಮಾರಂಭದಲ್ಲಿ ನಡೆದಂಥ ಘಟನೆಗೂ ಸಂಬಂಧ ಇಲ್ಲ ಅವರು ಉತ್ತಮವಾದಂಥ ಕೆಲಸವನ್ನು ಎಸ್ ಪಿ ಯ ಜೊತೆ ಕೋರ್ಡಿನೇಷನ್ ಮಾಡ್ಕೊಂಡು ಮಾಡಿದ್ದಾರೆ ಆದರೆ ನಿನ್ನೆ ಅವರು ವರ್ಗಾವಣೆ ಹೊರಗಡೆ ಬಂದಿರೋದ್ರಿಂದ ನಿಮ್ಗೆಲ್ರಿಗೂ ಆತರ ಅನ್ಸಿದೆ ಅದೆಲ್ಲ ಬಿಟ್ಬಿಡಿ ಅಲ್ಲಿ ಬಿಟ್ಟು ಮುಂದೆ ಹೇಳಿ ಅದೇ ಹೇಳಿದ್ದೇನ್ರಿ ಆರ್ಡ್ರ್ ಪ್ರೊಸೆಸ್ ಇದ್ರಲ್ಲಿ ನಾನು ಹೇಳದಿಕ್ ಒಪ್ಪದಿರೋ ನೀವ್ ಹೇಳೋದನ್ನ ನಾನು ಒಪ್ಬೇಕು ಈಗ ಸರ್ಕಾರ ನೀವ್ ಹೇಳಿದ್ರಿ ಸಂಬಂಧ ಇದಕ್ಕೆ ಸಂಬಂಧ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಸಂಬಂಧ ಇಲ್ಲ ತಿಮ್ಮ ಏನಾದ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್ಕಾರದಲ್ಲಿ ವರ್ಗಾವಣೆ ಸಹಜವಾದಂತ ಪ್ರಕ್ರಿಯೆ ಅದರಿಂದ ವರ್ಗಾವಣೆ ಆಗಿದೆ ನಾನು ಹೇಳಿದ್ದಪ್ಪ ಆದ್ರೆ ವರ್ಗಾವಣೆ ಐದಾರು ತಿಂಗಳಲ್ಲೇ ಹಿಂದೆ ಮಾಡ್ಲಿಕ್ಕೆ ಹೋಗಿದ್ದಾಗ ನಾನು ಒಂದ್ ಸ್ವಲ್ಪ ದಿವಸ ಮುಂದುವರಿಸಿ ಅಂತ ಹೇಳಿದ್ದೆ ಸೊ ನಿನ್ನೆ ಅವ್ರ ಇಲಾಖೆಯಲ್ಲಿ ಪ್ರತಿ ಇಲಾಖೆಯ ಮುಖ್ಯಸ್ಥರು ಮಂತ್ರಿಗಳು ವರ್ಗಾವಣೆ ಮಾಡೋಣ ಎಲ್ಲ ನಮ್ಮ ನಾವು ಅದನ್ನ ಸಂಪರ್ಕದಲ್ಲೇ ಇರಲ್ಲ ಕ್ಯಾಶುವಲ್ ಆಗಿ ಆಗಿದೆ ಅಷ್ಟೆ ನೂರಕ್ಕೆ ಲಕ್ಷ ಪರ್ಸೆಂಟ್ ತಿಮ್ಮು ಗಣಪತಿ ವಿಸರ್ಜನಾ ಕಾರ್ಯಕ್ರಮಕ್ಕೂ ಸಂಬಂಧ ಇದೆ ಇನ್ನು ಅಷ್ಟಕ್ಕಿಂತ ನಾವು ಕಣಕ್ಕಾಗಿ ಅಥೆಂಟಿಕೇಟ್ ಆಗಿ ಹೇಳ್ಬೇಕಿಲ್ಲ ಪೊಲೀಸ್ ವೈಫಲ್ಯ ಇಲ್ಲ ಉಂಟು ಇನ್ನೂ ತನಿಖೆ ನನಗೆ ರಿಪೋರ್ಟ್ ಬಂದಿಲ್ಲ ನಿನ್ನೆವರೆಗೂ ಅವರ ಪ್ರತಿಭಟನೆ ಮತ್ತು ಹೋರಾಟ ಎಲ್ಲ ಇದ್ದುದರಿಂದ ನನಗೆ ತನಿಖೆ ರಿಪೋರ್ಟ್ ಬಂದ ಮೇಲೆ ಹೇಳ್ತೀನಿ ಯಾರ ಕಾರಣ ಏನು ಹೇಳೋದು ಅಂತ ಹೇಳ್ತೀನಿ ಹೇಳ್ತೀನಿ ಸೊ ಈಗ ಶಾಂತಿಯುತವಾಗಿದೆ ಮದ್ದು ಮೊನ್ನೆ ಎಲ್ಲ ನಾಯಕರು ಬಂದು ಮಾತನಾಡೋಗಿದ್ದಾರೆ ನಿನ್ನೆ ಪ್ಯಾರ್ಲಾಗಿ ಬಿ ಜೆ ಪಿ ನಾಯಕರು ಮತ್ತೊಬ್ಬರನ್ನ ಸೃಷ್ಟಿ ಮಾಡಿದೆ ಎಲ್ಲ ಬಿ ಜೆ ಪಿ ಅವರು ಬಂದು ಮಾತನಾಡಿದ್ದಾರೆ ಬಹಳ ಯಶಸ್ವಿ ಇತಿಹಾಸದಲ್ಲಿ ಎಲ್ಲೂ ಯಶಸ್ವಿ ಆಗದೆ ಇರುವಂತ ಬಂದು ಅವರು ಒಂದು ಸ್ಪಾಟ್ ಇರಲಿಲ್ಲ ಹಾಗಾಗಿ ಅವರು ಸೆಸ್ಪೆಂಡ್ ಆಗಿದ್ದಾರೆ ಅವ್ರ ಜವಾಬ್ದಾರಿಯನ್ನ ಸೊ ನಿರ್ವಹಿಸಿದಲ್ಲಿ ಅವರು ಸ್ಪಾಟ್ ಅಲ್ಲಿ ಬಟ್ ಅಂದ್ರೆ ಬಂದೋಬಸ್ತ್ ಮಾಡಿದ್ದಾರೆ ಎ ಎಸ್ ಐಗಳೆಲ್ಲ ಇದ್ದಾರೆ ಅವರು ಅಲ್ಲಿ ಇರಬೇಕಾಗಿತ್ತು ಟೌನ್ ಸರ್ಕಲ್ ಇನ್ಸ್ಪೆಕ್ಟರ್ ಹಾಗಾಗಿ ಅವರು ಸಸ್ಪೆಂಡ್ ಶಿವಕುಮಾರ್ ಇಲ್ಲಿ ಇಲ್ಲಿ ನಾನು ಬಿ ಜೆ ಪಿ ಜೆ ಡಿ ಎಸ್ ಪ್ರಶ್ನೆ ಇಲ್ಲ ಮಂಡ್ಯ ಜಿಲ್ಲೆನೆ ಅಶಾಂತಿಯನ್ನ ಇಲ್ಲಿ ಮಾಡಲಿಕ್ಕೆ ಬಿಡಲ್ಲ ಮಂಡ್ಯ ಜಿಲ್ಲೆ ಜನತೆ ಇದೆಲ್ಲಾನು ಈಗ ನಿನ್ನೆ ಮೊನ್ನೆ ಎಲ್ಲ ಏನಾಯ್ತು ಅಂತ ನಾನು ಎಲ್ಲನೂ ಮತ್ತೆ ಅದನ್ನ ಮಾತಾಡ್ಲಿಕ್ಕೆ ಹೋಗಲ್ಲ ಈಗ ಬಹಳ ಶಾಂತಿ ಏನಿದೆ ಯಾರು ಬಂದಿದ್ರು ಎಲ್ಲಿಂದ ಬಂದ್ರು ಯಾರನ್ನ ಕರೆಸಿದ್ರು ಯಾರು ಮಾತಾಡಿದ್ರು ಅದನ್ನೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ ಮಂಡ್ಯ ಜಿಲ್ಲೆಯಲ್ಲಿ ಕೆರೆಗೊಳಲು ಪ್ರಯತ್ನ ಮಾಡಿದ್ರು ವಿಫಲ ಆಯ್ತು ನಾನು ಎಲ್ಲೆಲ್ಲಿ ಮಾಡಿದ್ರು ಒಂದಷ್ಟು ಹಾನಿಗಳಾಗಿ ತೊಂದರೆ ಆಯ್ತು ಜನಕ್ಕೆ ಆದರೆ ಅದನ್ನು ಮುಂದುವರಿಸಲಿಕ್ಕೆ ಅವರು ಕೆಲವು ಆಗಲಿಲ್ಲ ಮದ್ದೂರಿನಲ್ಲಿ ನಡೆದಂತ ಘಟನೆಗೆ ತಕ್ಷಣ ಆ ಘಡಿತ ನೋಡ್ಕೊಂಡಿದ್ದೆ ಸೊ ಇಲಾಖೆ ಪೊಲೀಸ್ ಇಲಾಖೆ ಸೂಕ್ತವಾದಂಥ ಬಂದೋಬಸ್ತ್ ಮಾಡಿ ಪ್ರತಿಭಟನೆ ಬಂದು ಎಲ್ಲ ಸಮಾಧಾನವಾಗಿದೆ ನಾನೆ ಮಡವಳರು ಬಂದು ಮಾಡಿದರಂತೆ ಸೊ ಅದನ್ನು ಸಹ ಯಾವುದೇ ಘಟನೆ ನಡೆದೇ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಹಾಗಾಗಿ ಬಹುಶಃ ಮಂಡ್ಯ ಜಿಲ್ಲೆಯಲ್ಲಿ ನಾನು ಭಾಳ ಕಟ್ಟುನಿಟ್ಟಾದಂಥ ಸೂಚನೆಯನ್ನು ಕೊಟ್ಟಿದ್ದೀನಿ ಮನೇಲಿ ಶಾಂತಿಸಲು ನಮ್ಮ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇನ್ನು ಮುಂದೆ ಹೆಚ್ಚಿನ ಗಮನ ಜವಾಬ್ದಾರಿ ಇರಬೇಕು ಇಲ್ಲಿವರೆಗೆ ಏನು ಜವಾಬ್ದಾರಿಯಿಂದ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ ಈ ಘಟನೆಯಿಂದ ಅವರಿಗೆ ಜಿಲ್ಲೆಗೆ ಯಾವುದೇ ಥರದ ನಮ್ಮ ಸರ್ಕಾರಕ್ಕೆ ಮುಜುಗರ ಆಗದಿಲ್ಲ ಇನ್ನು ಮುಂದೆ ಯಾವುದೇ ಸಣ್ಣ ಘಟನೆಯ ನಡೆದು ನೀವು ಜವಾಬ್ದಾರಿ ಆಗಬೇಕಾಗಿದೆ ಅನ್ನೋದನ್ನು ಹೇಳಿದ್ದೀನಿ ಸೊ ಗಂಭೀರವಾದಂತ ರೀತಿ ನಮ್ಮ ಜಿಲ್ಲೆ ಮೇಲೆ ಬೇರೆ ಬೇರೆ ಕಾರಣಕ್ಕೆ ರಾಜಕೀಯವಾದಂತ ಕಾರಣಕ್ಕೆ ಈ ಥರದ ಅನೇಕ ಘಟನೆಗಳ ನಡೆಸಲಿಕ್ಕೆ ಪ್ರೋತ್ಸಾಹ ಮಾಡತಕ್ಕಂಥವ್ರು ಇರ್ತಾರೋ ಗೆಲುವು ಬಟ್ ಯಾವುದನ್ನು ಗಮನದಲ್ಲಿ ಇಟ್ಕೊಂಡ್ರೆ ಎಚ್ಚರಿಕೆಯಿಂದ ಮಾಡಬೇಕು ಅಂತ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಇನ್ನು ಮುಂದೆ ಯಾವುದನ್ನು ನಡೆಯೋಕ್ಕೆ ಬಿಡಲ್ಲ ಅನ್ನೋದನ್ನ ಹೇಳ್ತಾ ಮುಕ್ತಾಯ ಬಂದ ಮೇಲೆ ಪೂರ್ಣ ಪ್ರಮಾಣದ ವರದಿಯನ್ನು ನಿಮಗೆ ಕೊಡ್ತೀನಿ ನೋಡಪ್ಪ ಮೇಲ್ ನೋಟಕ್ಕೆ ಪ್ರಾರಂಭದಲ್ಲಿ ಈಗಾಗಲೇ ಹತ್ತು ಸಾರಿ ಹೇಳಿದೀನಿ ಮತ್ತೆ ಟೈಮ್ ವೇಸ್ಟ್ ಮಾಡೋದು ಹೇಳಿಲ್ಲ ಏನ್ ಕಲ್ ಪ್ರಾರಂಭ ಆಯ್ತೋ ಅದಕ್ಕೋಸ್ಕರ ಇಪ್ಪತ್ತೊಂದು ಜನನ ಅರೆಸ್ಟ್ ಮಾಡಿ ಎಫ್ಐ ಆರ್ ಹಾಕಿ ಆದರೆ ಅದು ಮುಂದುವರೆದು ಏನೆಲ್ಲ ಹಿಂದೆ ಮುಂದೆ ನಡೆದಿದೆ ಅನ್ನೋದ್ರ ಬಗ್ಗೆ ತನಿಖೆ ಬಂದ

ನಾಗಮಂಗಲದಲ್ಲಿ ಎರಡು ಗುಂಪನ ಮುಂದೆ ರಚನೆ ನಡೆದಿರ್ತಕ್ಕಂಥದ್ದು ಸೊ ಅವತ್ತಿನ ಕಾಲಕ್ಕೆ ಏನೇ ಕ್ರಮ ತಗೋಬೇಕು ತಗೊಂಡು ಕೋರ್ಟ್ ಮುಂದೆ ಇದೆ ಮತ್ತೂರಿನಲ್ಲಿ ಪ್ರಾರಂಭ ಒಂದು ಸಮುದಾಯದಿಂದನೇ ಆಗಿತ್ತು ಅದರ ನಂತರ ಅಥವಾ ಏನಾಯಿತು ಅದ್ರಿದ್ದೇ ಏನಾಯಿತು ಅನ್ನೋದು ತನಿಖೆ ಬಂದಾಗುತ್ತೆ ಅದಕ್ಕೋಸ್ಕರನೇ ಒಂದು ಸಮುದಾಯದವನ್ನೇ ಇಪ್ಪತ್ತೊಂದು ಜನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ನಾವು ಯಾವುದೇ ಸಮುದಾಯ ಯಾವುದೇ ವ್ಯಕ್ತಿ ಪ್ರಶ್ನೆ ಇಲ್ಲ ಇಂಥ ಘಟನೆ ನಡೀಬಾರ್ದು ಖಂಡಿಸ್ತೀವಿ ಇದ್ರ ಮೇಲೆ ಕ್ರಮ ತಗೋತಿದ್ವಿ ಯಾರೇ ಆದರು ಸರಿಯಪ್ಪ ಸ್ವಲ್ಪ ತಾಮ ತಗೊಳ್ಳಪ್ಪ ಯಾವತ್ತೂ ಇಲ್ಲ ಇವತ್ತು ಯಾಕೆ ಟ್ರೆಗರ್ ಆಯ್ತಾ ಇದ್ರೆ ಗೊತ್ತಿಲ್ಲ ಸೊ ತನಿಖೆ ಈಗ ಮೊನ್ನೆ ಇಡೀ ರಾಜ್ಯದ ನಾಯಕರೆಲ್ಲ ಬಂದಿದ್ರು ನಿನ್ನೆ ಬ್ಯಾಲೆಲ್ಲ ಬಿ ಜೆ ಪಿ ನಾಯಕರು ಬಂದಿದ್ರು ಸೊ ಇವತ್ತು ನಮ್ಮ ಟೀಚರ್ಸ್ ಡೇ ಇದೆ ಇದಾದ ಮೇಲೆ ಅವರು ಎರಡು ದಿವಸದೊಳಗಡೆ ಏನೆಲ್ಲ

ಅದನ್ನ ಜಿಲ್ಲಾಧಿಕಾರಿಗಳು ಪೊಲೀಸ್ ನನಗೋ ಮಾತಾಡ್ಲಿ ಹೇಳಿ ಇನ್ನೂ ಹೆಚ್ಚಿನ ಕ್ರಮ ತಗಡೋದಕ್ಕೆ ಅವ್ರು ಏನಾದ್ರು ಸಜೆಷನ್ ಕೊಡ್ಲಿ ತೊಂದರೆ ಇಲ್ಲ ತಪ್ಪು ಅಂತ ಹೇಳಲ್ಲ ಆದ್ರೆ ಬಂದು ಬೇರೆ ತರ ಅದನ್ನ ವೈಭವೀಕರಣ ಮಾಡ್ತಕ್ಕಂಥದ್ದು ಬೇಡ ಅಂತ ಹೇಳಿದ ಅಷ್ಟೇ ಈಗ ಮಾಡಾಗಿದೆಯಲ್ಲ ಬಿಡಿ ಗೃಹ ಸಚಿವರು ನನ್ನನ್ನ ಕೇಳಿದ್ರು ನಾನು ಪಟ್ಟೆ ಬರೋನಾಗ ನಾನೇ ಮೊದಲು ಬಂದ್ಬಿಟ್ಟಿದೆ ತುಮಕೂರಲ್ಲಿದ್ರು ಹಾಗಾಗಿ ನೆಕ್ಸ್ಟ್ ಡೇ ಹೋಗೋಣ ಅಂದರು ನೆಕ್ಸ್ಟ್ ಡೇ ನಾನು ಚಿಕ್ಕಮಂಗ್ಳೂರಿಗೆ ಹೋಗಿದ್ದೆ ನಾನು ಇರಲಿಲ್ಲ ಅದಾದಮೇಲೆ ಅವ್ರದ್ದು ತಾಲೂಕಿನಲ್ಲಿ ಎರಡು ದಿವಸ ಪ್ರತಿಭಟನೆ ಆಯಿತು ಈಗ ನಿನ್ನೆ ಗೃಹ ಸಚಿವರು ನಮ್ಮ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮಾತಾಡಿ ಬರೋ ಅವಶ್ಯಕತೆ ಇದೆಯಾ ಅಂದರು ಈಗೆಲ್ಲ ತಣ್ಣಗಿರೋದ್ರಿಂದ ಮತ್ತೆ ಬಂದು ಏನೋ ಗೃಹ ಸಚಿವರು ಬಂದರು ಏನೋ ಅಡಿತ ಅದೇನೋದನ್ನು ಏನು ಅವಶ್ಯಕತೆ ಇಲ್ಲ ನೋಡಿ ಈಗ ನಾನು ಹೋಗಿದ್ದೀನಿ ಎಲ್ಲ ತಣ್ಣಗಾಗಿದೆ ಎನ್ಕ್ವೈರಿ ಮಾಡಿದ್ಮೇಲೆ ಏನು ಕ್ರಮ ತಗೋಬೇಕು ಅಂತ ಅದನ್ನು ನಿಮ್ಮ ಮುಂದೆ ಬಂದಾಗ ಕ್ರಮ ತಗಿ ಅಂತ ಗೃಹ ಸಚಿವರು ಬರಬಾರ್ದು ಅಂತೇನಿಲ್ಲ ಬರ್ಲಿಕ್ಕೆ ರೆಡಿ ಇದ್ರು ಸೊ ಅದನ್ನ ನಾನು ಬಿಡ್ತಾ ಇದ್ದೀನಿ ಏನಿಲ್ಲ ಮೊನ್ನೆ ಮದ್ದೂರಿಗೆ ಇದು ಮನೆಯಾಗ ಬಂದೋಗಿದ್ದಾರೆ ಇಲ್ಲಿ ನಮ್ಮ ನಾವು ಜಿಲ್ಲಾಡಳಿತ ಎಲ್ಲವೂ ಸಮರ್ಥವಾಗಿ ಮಾಡ್ತಾ ಇರೋದ್ರಿಂದ ಸೊ ನಮ್ಮ ಮೇಲೆ ಜವಾಬ್ದಾರಿ ಕೊಟ್ಟಿದೆ ಅದು ಮುನ್ಸಿಪಾಲ್ಟಿ ಅಪ್ರೂವಲ್ ತಗೊಂಡು ಕಟ್ಟಿದ್ದಾರೆ ಅದಾದ ಮೇಲೆ ಉದ್ಘಾಟನೆ ಒಂದು ವರ್ಷ ಮುಂಚಿತವಾಗಿ ಆಗಿದೆ ನನಗೆ ನಿನ್ನೆ ಸುವರ್ಣ ಟಿವಿಗೆ ಹೋದಾಗ ಅಷ್ಟೇ ವಿಚಾರ ಗೊತ್ತಾಯಿತು ಅಲ್ಲಿವರೆಗೆ ಆಮೇಲೆ ನಾನು ಬಿ ಸಿ ಅವ್ರ ಹತ್ರ ಮಾತನಾಡಿದ್ರೆ ಯಾವುದೂ ಕೇಸು ದಾಖಲೆ ಆಗಿಲ್ಲ ಅಂತ ಹೇಳಿದ್ರು ಅಲ್ವಾ ಕುಮಾರ್ ಯಾವುದು ಕೇಸ್ ದಾಖಲೆ ಆಗಿಲ್ವಲ್ಲ ಮಸೀದಿ ಮೇಲೆ ಬಟ್ ಆದರೆ ಅದೇನಾದ್ರು ಹೆಚ್ಚುವರಿ ಇದ್ದರೆ ನಾನು ಅಲ್ಲಿ ಯಾರೋ ಒಬ್ಬರು ನನಗೆ ರೆಪ್ರೆಸೆಂಟೇಷನ್ ಕೊಟ್ಟರು ಅದು ಕೊಡಿ ಅದನ್ನು ಚೆಕ್ ಮಾಡಿಸ್ತೀವಿ ಅಂತ ಹೇಳಿದ್ದೀನಿ ನಮಗೆ ಇಲ್ಲಿವರೆಗೂ ತಲುಪಿಲ್ಲ ನನಗೆ ನನಗೆ ಈ ಪ್ರಕರಣದ ಬಗ್ಗೆ ಯಾವುದೇ ಲೆಟರ್ ಬಂದಿಲ್ಲ ಯಾರು ನನ್ನನ್ನು ಭೇಟಿ ಮಾಡಿಲ್ಲ ನಿನ್ನೆ ಸುವರ್ಣ ಟಿವಿನಲ್ಲಿ ಒಂದು ಸಂದರ್ಶ ಇದ್ದಾಗ ಒಬ್ಬರು ಮದ್ದೂರಿನ ಒಬ್ಬ ಸಾರ್ವಜನಿಕ ಬಂದು ಸಿ ಅವರಿಗೆ ಹೇಳ ಪೂರ್ವ ಎಲ್ಲ ವಿಚಾರವನ್ನ ಸೊ ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಮಸೀದಿ ವಿಚಾರದಲ್ಲಿ ಪೂರ್ಣ ಪ್ರಮಾಣದ ಮಾಹಿತಿ ಇಲ್ಲದೆ ಇರೋದ್ರಿಂದ ಮತ್ತು ಅದಕ್ಕೆ ಪುರಸಭೆಯಿಂದ ಅನುಮತಿ ತಗೊಂಡಿದ್ದಾರೆ ಉದ್ಘಾಟನೆ ಒಂದು ವರ್ಷ ಮುಂಚಿತವಾಗಿ ಆಗಿದೆ ಸೊ ನಿರಂತ ಅದಕ್ಕಿಂತ ಹೆಚ್ಚು ನನಗೆ ಮಾಹಿತಿ ಇಲ್ಲದೆ ಇರೋದ್ರಿಂದ ಮಾಹಿತಿ ತಗೊಂಡ್ ಅದಾಗಿ ಚೆಕ್ ಮಾಡ್ತಾರೆ ರಾಜಕೀಯ ಅಲ್ಲ ಅವ್ರು ಏನೇನು ಭಾಷೆ ಉಪಕ್ಷಿದರೆ ಅದ ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಇವೆಲ್ಲ ಓಕೆ ಅದು ಮಾಡಬಹುದು ತೊಂದರೆ ಇಲ್ಲ ಅಂತಂದ್ರೆ ಮುಂದೆ ಅದನ್ನು ಏನು ಅಂತ ಯೋಚನೆ ಮಾಡಿ ಸೊ ಒಬ್ಬ ಮಾಜಿ ಮಂತ್ರಿಗಳು ಒಂದು ಪಕ್ಷದ ಮುಖ್ಯಸ್ಥರು ವಿಧಾನ ಪರಿಷತ್ತಿನ ಸದಸ್ಯರು ಮಾಡಿರೋದೇ ಸರಿ ಅಂತ ಇವತ್ತು ಪತ್ರಿಕೆಯಲ್ಲಿ ಹೇಳಿದ್ದಾರೆ ಕಾನೂನು ಏನಿದೆ ಅದರಂತೆ ಕ್ರಮ ಯಾರೇ ಆದ್ರೂ ಒಬ್ಬ ಕಾನೂನು ಸಾಮಾನ್ಯ ಜನರಿಗೂ ಒಂದೇ ಜನಪ್ರತಿನಿಧಿಗೂ ನಮಸ್ಕಾರ ಅದೇ

चिन्नई चिन्नई सर बना राखी है ये भी, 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 भी तो एक अच्छी तरह ठीक है बोसा करते हैं बना